ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರು ಪ್ರವಾಸಕ್ಕೆ ಬಂದ ದಿನವೇ ಲೋಕಾಯುಕ್ತ FIR ಅನ್ನ ದಾಖಲಿಸಿಕೊಂಡಿದೆ. ಸಿಎಂ ಮೇಲೆ ಲೋಕಾಯುಕ್ತ ಪೊಲೀಸರು FIR ಅನ್ನ ಹಾಕಿದ್ದಾರೆ. 14 ಸೈಟ್ಗಳನ್ನ ಪರಿಹಾರ ರೂಪದಲ್ಲಿ ಪಡೆದಿದ್ದೀವಿ ಅಂತೇನು ಕ್ಲೇಮ್ ಮಾಡ್ಕೊಳ್ತಿದ್ದಾರಲ್ಲ, ಈ ಕೇಸ್ಗೆ ಸಂಬಂಧಿಸಿದಂತೆ ಒಟ್ಟು 17 ಸೆಕ್ಷನ್ಗಳನ್ನ ಹಾಕಿ FIR ನಲ್ಲಿ ಉಲ್ಲೇಖ ಮಾಡಲಾಗಿದೆ. FIR ಆಗ್ತಾ ಇದ್ದಂತೆ ಜಾಮೀನು ಪಡೆಯುವಂತಹ ಪ್ರಕ್ರಿಯೆಗೂ ಕೂಡ ಒಂದು ಕಡೆಯಲ್ಲಿ ಪ್ರಯತ್ನಗಳ ಆರಂಭ ಆಗಿದ್ರೆ, ಮತ್ತೊಂದು ಕಡೆಯಲ್ಲಿ FIR ನಲ್ಲಿ ಏನೇನಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ.
ಕಳಂಕರಹಿತ ನಾಯಕನಿಗೆ ಕಪ್ಪು ಚುಕ್ಕೆಯಾದ ಮುಡಾ. ಮುಡಾ ಕೇಸಲ್ಲಿ FIR, ಸಿದ್ದರಾಮಯ್ಯ ಆರೋಪಿ ನಂಬರ್ 1. ಬುಧವಾರ ಮಧ್ಯಾಹ್ನ 12:07 ಜನಪ್ರತಿನಿಧಿಗಳ ಕೋರ್ಟ್ ಮುಡಾ ಕೇಸ್ನಲ್ಲಿ FIR ಮಾಡಿ ತನಿಖೆ ನಡೆಸಿ ಅಂತ ಮೈಸೂರು ಲೋಕಾಯುಕ್ತರಿಗೆ ಸೂಚಿಸಿತ್ತು. ಸತತ 2 ದಿನಗಳ ಬಳಿಕ ಬರೋಬ್ಬರಿ 52 ಗಂಟೆ ಕಳೆದ್ಮೇಲೆ ಮುಖ್ಯಮಂತ್ರಿ ಮೇಲೆ FIR ಆಗಿದೆ. ಮುಖ್ಯಮಂತ್ರಿ ಮೇಲೆ ಹೇಗೆ FIR ಆಗಬೇಕು ಅಂತ ಕೋರ್ಟ್ ಆದೇಶ ಮಾಡಿತ್ತೋ ಅದನ್ನೆಲ್ಲ ಲೋಕಾಯುಕ್ತ ಎಡಿಜಿಪಿ ಮನೀಶ್ ಖರ್ಬಿಕರ್ ಕೂಲಂಕುಷವಾಗಿ ಪರಿಶೀಲಿಸಿದ್ರು. ಕಾನೂನು ಪಂಡಿತರಿಂದ ಸಲಹೆ ಪಡೆದ್ರು. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ಗೆ ಸೂಚನೆ ಕೊಟ್ಟರು. ಇವತ್ತು ಸಂಜೆ 4 ಗಂಟೆ ಸುಮಾರಿಗೆ ಮುಖ್ಯಮಂತ್ರಿ ಮೇಲೆ FIR ಆಗಿದೆ. A1 Shri Siddaramaiah, Karnataka ಮುಖ್ಯಮಂತ್ರಿ, ವಯಸ್ಸು 75 ವರ್ಷ, ಸಿದ್ದರಾಮೇಗೌಡ ಪುತ್ರ, ಕೃಷ್ಣಾ ನಿವಾಸ, ರೇಸ್ಕೋರ್ಸ್ ರಸ್ತೆ, ಬೆಂಗಳೂರು 560051. A2 Parvathi BM, ವಯಸ್ಸು 65 ವರ್ಷ, ಸಿದ್ದರಾಮಯ್ಯ ಪತ್ನಿ, 206 16ನೇ ಕ್ರಾಸ್, MC layout, Vijayanagara, Bengaluru 560040. A3 Mallikarjun Swamy, ವಯಸ್ಸು 68 ವರ್ಷ, 1245 3ನೇ ಮುಖ್ಯ ರಸ್ತೆ, ಕಾಂತರಾಜರಸ್ ರಸ್ತೆ, ಮೈಸೂರು 570009. A4 Devaraju J, ವಯಸ್ಸು 70 ವರ್ಷ, #117 1ನೇ ಮುಖ್ಯ ರಸ್ತೆ, 10ನೇ ಕ್ರಾಸ್, KS town, Bengaluru 560060. ಇದು ಮೈಸೂರು ಲೋಕಾಯುಕ್ತ ಪೊಲೀಸರು ದಾಖಲಿಸಿರುವ ಎಫ್ಐಆರ್ನ ಪ್ರಮುಖಾಂಶ. ಇದರ ಜೊತೆಗೆ ಲೋಕಾಯುಕ್ತ ಪೊಲೀಸರು ಸಿಆರ್ಪಿಸಿ ಸೆಕ್ಷನ್ಗಳನ್ನು ಉಲ್ಲೇಖ ಮಾಡಿದ್ದಾರೆ. ಭಾರತೀಯ ದಂಡ ಸಂಹಿತೆ ಅಂದ್ರೆ ಐಪಿಸಿ ಸೆಕ್ಷನ್ 120B criminal ಪಿತೂರಿ, 166ರಡಿ ಕಾನೂನು ಉಲ್ಲಂಘನೆ, 403ರಡಿ ಆಸ್ತಿ ದುರುಪಯೋಗ, 406ರಡಿ ಅಪರಾಧಿಕ ವಿಶ್ವಾಸದ್ರೋಹ, 420ರಡಿ ಕ್ರಿಮಿನಲ್ ವಂಚನೆ, 426ರಡಿ ಕಿಡಿಗೇಡಿತನ, 465ರಡಿ ನಕಲಿ ದಾಖಲೆ ಸೃಷ್ಟಿ, 468ರಡಿ ವಂಚನೆ ಉದ್ದೇಶದಿಂದ ದಾಖಲೆ ಸೃಷ್ಟಿ, 340 ಅಕ್ರಮ ಎಸಗಲು ಒತ್ತಡ ಹೇರಿಕೆ, 351 ಭಯ ಸೃಷ್ಟಿಸಲು ಬೆದರಿಕೆ ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಎಫ್ಐಆರ್ನಲ್ಲಿ ಎರಡನೇ ಸಾಲಲ್ಲಿ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988ರಡಿ 2 ಸೆಕ್ಷನ್ಗಳನ್ನು ಲೋಕಾಯುಕ್ತ ಪೊಲೀಸರು ಹಾಕಿದ್ದಾರೆ.
ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988 ಸೆಕ್ಷನ್ 9ರಡಿ ಲಂಚ ಸ್ವೀಕಾರ ಅಥವಾ ಲಂಚ ನೀಡಲು ಶಿಕ್ಷೆ, ವೈಯಕ್ತಿಕ ಪ್ರಭಾವ ಬೀರುವುದು ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988ರ ಸೆಕ್ಷನ್ 13ರಡಿ ಸರ್ಕಾರಿ ಸೇವೆಯಲ್ಲಿದ್ದು ತಪ್ಪು ಎಸಗಿದ ಅಪರಾಧದಡಿ ಎಫ್ಐಆರ್ ಆಗಿದೆ. ಇನ್ನು ಸಿದ್ದರಾಮಯ್ಯ ಪ್ರಕರಣದಲ್ಲಿ ಬೇನಾಮಿ ಆಸ್ತಿ ವಹಿವಾಟು ತಡೆ ಕಾಯ್ದೆ 1988ನ್ನು ಲೋಕಾಯುಕ್ತರು ಉಲ್ಲೇಖಿಸಿದ್ದಾರೆ. ಬೇನಾಮಿ ಆಸ್ತಿ ವಹಿವಾಟು ಕಾಯ್ದೆ 1988 ಕಲಂ 3ರ ಪ್ರಕಾರ ಬೇನಾಮಿ ವ್ಯವಹಾರದಲ್ಲಿ ಪ್ರವೇಶಿಸಿದ ಅಪರಾಧ ಹಾಗೆ ಬೇನಾಮಿ ಆಸ್ತಿ ವಹಿವಾಟು ತಡೆ ಕಾಯ್ದೆ 1988ರ 53ನೇ ಕಲಂನಡಿ ಬೇನಾಮಿ ವ್ಯವಹಾರಕ್ಕೆ ವಿಧಿಸಬಹುದಾದ ದಂಡ ಶಿಕ್ಷೆ ಪ್ರಮಾಣ ಎಷ್ಟು ಅಂತ, ಹಾಗೆ ಕಲಂ 54ರಡಿ ಗೊತ್ತಿದ್ದೂ ಯಾವುದೇ ಪ್ರಾಧಿಕಾರಕ್ಕಾಗಲಿ ಸುಳ್ಳು ದಾಖಲೆ ಸಲ್ಲಿಸಿದ ಅಪರಾಧದಡಿ ಪ್ರಕರಣ ದಾಖಲಿಸಿದ್ದಾರೆ. ಇಷ್ಟಕ್ಕೆ ಮುಡಾ ಎಫ್ಐಆರ್ ಮುಗಿದಿಲ್ಲ. ಕರ್ನಾಟಕ ಭೂಮಿ ಕಬಳಿಕೆ ನಿಷೇಧ ಕಾಯ್ದೆ 2011ರಲ್ಲೂ ಕೇಸ್ ಹಾಕಿದ್ದಾರೆ. ಕರ್ನಾಟಕ ಭೂಮಿ ಕಬಳಿಕೆ ನಿಷೇಧ ಕಾಯ್ದೆ 2011 ಸೆಕ್ಷನ್ 3ರಡಿ ಕಾನೂನು ಬಾಹಿರ ಭೂಕಬಳಿಕೆ ಅಪರಾಧ ಹಾಗೂ ಸೆಕ್ಷನ್ 4ರಡಿ ಭೂಕಬಳಿಕೆ ಮಾಡಿದ್ದು ಮಾಡಲು ಸಹಕರಿಸಿದ ಅಪರಾಧದಡಿ ಎಫ್ಐಆರ್ ಆಗಿದೆ. ಸಿದ್ದರಾಮಯ್ಯ ಮೇಲೆ ಎಫ್ಐಆರ್ ತನಿಖೆ ಹೇಗಿರುತ್ತೆ? ಸಿದ್ದರಾಮಯ್ಯ ವಿರುದ್ಧ ಮೈಸೂರು ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಎಫ್ಐಆರ್ ಹಾಕಿರೋದು ಸ್ನೇಹಮಯಿ ಕೃಷ್ಣ ಕೊಟ್ಟ ದೂರಿನ ಮೇರೆಗೆ. ಈಗ ಎಫ್ಐಆರ್ ಆಧಾರದ ಮೇಲೆ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ಶುರು ಮಾಡ್ತಾರೆ. ದೂರುದಾರ ಸ್ನೇಹಮಯಿ ಕೃಷ್ಣಗೆ ಮೊದಲು ನೋಟಿಸ್ ಕೊಡಬಹುದು. ದಾಖಲೆ ಸಮೇತ ವಿವರಣೆ ನೀಡಲು ನೋಟಿಸ್ ಜಾರಿ ಮಾಡ್ತಾರೆ. ದೂರುದಾರ ಕೃಷ್ಣ ಕೊಟ್ಟ ದಾಖಲೆಗಳು, ಕೋರ್ಟ್ಗೆ ಸಲ್ಲಿಸಿದ್ದ ದಾಖಲೆಗಳನ್ನ ತಾಳೆ ಮಾಡ್ತಾರೆ. ಎಲ್ಲಾ ಸರಿ ಇದ್ರೆ ಮುಡಾ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಕರೆಸ್ತಾರೆ. ಮುಡಾ ಅಧ್ಯಕ್ಷ ಆಯುಕ್ತರನ್ನು ಕರೆಸಿ ಸಮಗ್ರ ತನಿಖೆ ಮಾಡುತ್ತಾರೆ. ಆಮೇಲೆ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರ ಏನು ಅಂತ ತನಿಖೆ ನಡೆಯುತ್ತೆ. ಸಿಎಂ ಪತ್ನಿ, ಬಾಮೈದ, ಭೂಮಾಲೀಕನ ಪಾತ್ರ ಏನಂತ ಮಾಹಿತಿ ಕಲೆ ಹಾಕ್ತಾರೆ. ಆಮೇಲೆ ಆರೋಪಿಗಳಿಗೆ ವಿಚಾರಣೆಗೆ ಬರಲು ಹಂತ ಹಂತವಾಗಿ ನೋಟಿಸ್ ಕೊಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ವಿಚಾರಣೆಗೆ ಬರಲು ನೋಟಿಸ್ ನೀಡ್ತಾರೆ. ಸಿಎಂ ಪತ್ನಿ ಪಾರ್ವತಿ ಅವರಿಗೂ ವಿಚಾರಣೆಗೆ ನೋಟಿಸ್ ನೀಡ್ತಾರೆ. ಸಿಎಂ ಬಾಮೈದ ಮಲ್ಲಿಕಾರ್ಜುನಗೆ ನೋಟಿಸ್ ಜಾರಿ ಮಾಡ್ತಾರೆ. ಡಿನೋಟಿಫೈಗೆ ಅರ್ಜಿ ಹಾಕಿದ್ದ ದೇವರಾಜುರನ್ನೂ ಕರೆಸಿ ವಿಚಾರಣೆ ಮಾಡ್ತಾರೆ. ಆರೋಪಿಗಳಿಂದ ಸೂಕ್ತ ಉತ್ತರ ಸಿಗದಿದ್ರೆ ಆರೋಪಿಗಳ ಬಂಧನ ಮಾಡೋ ಸಾಧ್ಯತೆಯನ್ನೂ ತಳ್ಳಿ ಹಾಕೋ ಹಾಗಿಲ್ಲ. ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ಹಾಕೋ ಮೊದಲೇ ಸಿದ್ದರಾಮಯ್ಯ ಕಾನೂನು ಹೋರಾಟಕ್ಕೆ ರೆಡಿಯಾಗಿದ್ದಾರೆ. ನಾನು ತಪ್ಪು ಮಾಡಿಲ್ಲ ಅಂತಿರೋ ಸಿದ್ದರಾಮಯ್ಯ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೂ ಸಿದ್ಧತೆ ನಡೆಸಿದ್ದಾರೆ. ಜಾಮೀನು ಸಲ್ಲಿಸಲು ಕಾನೂನು ತಜ್ಞರ ಜೊತೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಮಾತುಕತೆ ನಡೆಸಿದ್ದಾರೆ. ಹೈಕೋರ್ಟ್ ದ್ವಿಸದಸ್ಯ ಪೀಠಕ್ಕೆ ಮೊದಲು ಬೇಲ್ ಅರ್ಜಿ ಹಾಕೋ ಸಾಧ್ಯತೆಗಳು ದಟ್ಟವಾಗಿವೆ. ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಬೇಲ್ ಅರ್ಜಿ ಸಲ್ಲಿಸಲು ನಿರ್ಧಾರ ಮಾಡಿದ್ದಾರೆ. ಇದೇ ವಿಷಯವಾಗಿ ದೆಹಲಿಯಲ್ಲಿ ಖ್ಯಾತ ವಕೀಲರ ಜೊತೆ ಫೋನ್ನಲ್ಲಿ ಸಿದ್ದರಾಮಯ್ಯ ಚರ್ಚೆ ಕೂಡ ಮಾಡಿದ್ದಾರಂತೆ. ಸಿಎಂ ಪರವಾಗಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ದೆಹಲಿಗೂ ಹೋಗಿದ್ದಾರೆ.
ಇವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ ಮೈಸೂರಿಗೆ ಬಂದಿದ್ದು 2 ದಿನ ಮೈಸೂರಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಸಿಎಂ ಮೈಸೂರಿಗೆ ಬಂದ ಬೆನ್ನಲ್ಲೇ FIR ಆಗಿದೆ. ಈಗ ತನಿಖೆ ಶುರುವಾಗಿದೆ. 3 ತಿಂಗಳ ಒಳಗೆ ಅಂದ್ರೆ ಡಿಸೆಂಬರ್ 24ರೊಳಗೆ ಲೋಕಾಯುಕ್ತ ಇಲಾಖೆ ಕೋರ್ಟ್ಗೆ ಹಗರಣದ ವರದಿ ಸಲ್ಲಿಸಬೇಕು. ಹೀಗಾಗಿ ತನಿಖೆ ಬೇಗ ಬೇಗ ಆಗೋದಂತೂ ಸತ್ಯ. ಆದ್ರೆ ಮುಖ್ಯಮಂತ್ರಿ ಪಾತ್ರ ಏನು ಅನ್ನೋದು ಅಲ್ಲಿವರೆಗೂ ನಿಗೂಢ. ಮೈಸೂರಿನಿಂದ ಆನಂದ್ ಜೊತೆ ಸುನಿಲ್, News18.
ಸಿದ್ದರಾಮಯ್ಯ ರಾಜೀನಾಮೆಗೆ ಮೈತ್ರಿ ನಾಯಕರು ಮುಗಿಬಿದ್ದಿದ್ದಾರೆ. kumaraswamy ಮೋದಿ ವಿರುದ್ಧವೂ ಕೂಡ ಆರೋಪ ಇತ್ತು. ಅವರು ರಾಜೀನಾಮೆ ಏನಾದರೂ ಕೊಟ್ಟಿದ್ರಾ ಅನ್ನುವಂತಹ ಪ್ರಶ್ನೆಯನ್ನು ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಸಿಎಂ ಮಾತಿಗೆ ಇವತ್ತು kumaraswamy ಅವರು ಕೆರಳಿ ಕೆಂಡವಾಗಿದ್ರು. ಬಿಜೆಪಿ ನಾಯಕರು ಕೂಡ ಮುಗಿಬಿದ್ದಿದ್ದಾರೆ. ಭಂಡರಾಮಯ್ಯ ಅಂತ ಕೂಡ ಕಿಡಿಕಾರಿದ್ದಾರೆ.
kumaraswamy ಯಾರ ಸರ್ಕಾರದಲ್ಲಿ ಇರೋದು? ಅವ್ರ ಮೇಲೆ ಬೈಲ್ ಮೇಲೆ ಇದಾರಲ್ಲ ಅವರು, FIR ಆಗಿ ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ?
ಮುಡಾ ಕೇಸ್ನಲ್ಲಿ ರಾಜೀನಾಮೆ ಕೇಳ್ತಾ ಇರೋದು ಬಿಜೆಪಿ ನಾಯಕರು. ಆದ್ರೆ ರಾಜೀನಾಮೆ ಕೊಡಲ್ಲ ಅಂತ ಇರೋ ಸಿದ್ದರಾಮಯ್ಯ ಮಾತೆತ್ತಿದ್ರೆ ಕುಮಾರಸ್ವಾಮಿನೂ ಬೇಲ್ನಲ್ಲಿದ್ದಾರೆ, ಅವರು ರಾಜೀನಾಮೆ ಕೊಟ್ಟಿದ್ದಾರಾ ಅಂತಿದ್ದಾರೆ. ನಿನ್ನೆನೂ ಅಷ್ಟೇ, ಇವತ್ತೂ ಅಷ್ಟೇ. ಸಿಎಂ ಪದೇ ಪದೇ HDK ರಾಜೀನಾಮೆ ಕೇಳ್ತಾ ಇರೋದಕ್ಕೆ ಇವತ್ತು kumaraswamy ಕೆರಳಿ ಕೆಂಡವಾದ. ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ 4 ದಿನಗಳ ಹಿಂದೆ ಯಡಿಯೂರಪ್ಪ ಲೋಕಾಯುಕ್ತ ವಿಚಾರಣೆಗೆ ಹಾಜರಾಗಿದ್ರು. ಇವತ್ತು ಅದೇ ಕೇಸ್ನಲ್ಲಿ ಕೇಂದ್ರ ಸಚಿವ hd kumaraswamy ವಕೀಲರ ಜೊತೆ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ರು. 2 ಗಂಟೆಗಳ ಕಾಲ ವಿಚಾರಣೆ ಎದುರಿಸಿ ಹೊರಬಂದ kumaraswamy ಸೀದಾ ಸಿದ್ದರಾಮಯ್ಯ ಮೇಲೆ ಸಿಡಿದೆದ್ರು.
ಎಂದೂ ಸಹ ಈ ಸರ್ಕಾರದಲ್ಲಿ ನನ್ನನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇವತ್ತು ಕರೆದಿದ್ದಾರೆ, ಮೊನ್ನೆ ಯಡಿಯೂರಪ್ಪನವ್ರನ್ನು ಕರೆದಿದ್ರು ಅಂತ ಮಾಧ್ಯಮದಲ್ಲಿ ಗಮನಿಸಿದೆ. ಇವತ್ತು ಕರೆದಿದ್ರು. ಇವತ್ತು ಬಂದು ನಾನು ಅವರು ಏನು ಪ್ರಶ್ನೆಗಳು ಕೇಳಿದ್ದಾರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟು ಬಂದಿದ್ದೇನೆ. ಇನ್ನು ಉಳಿದ ತನಿಖೆಗಳು ಮುಂದುವರಿಸ್ಕೊಳ್ಲಿ. ನಾಳೆ ದಿನ ಕೊಡ್ತೀನಿ ಬನ್ನಿ, ನಾಳೆ 11 ಗಂಟೆಗೆ ಬನ್ನಿ. ಬಹಳ ವಿಷಯ ಇದೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೀನಿ, ಈ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ದರೋಡೆಕೋರರು ಅಂತ ಹೇಳಿದ್ದೇನೆ. ಅದರ ದಾಖಲೆಗಳನ್ನು ನಾಳೆ ದಿನ ಬಿಡುಗಡೆ ಮಾಡ್ತೀನಿ. ಬಿಜೆಪಿ, ಕಾಂಗ್ರೆಸ್, JDSನ ಷಡ್ಯಂತ್ರ ಸರ್ಕಾರ ತೆಗಿಬೇಕು ಅಂತ ಹೇಳಿ ಅಂತ ಪದೇ ಪದೇ ಹೇಳ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ಇವತ್ತು ಬಿಜೆಪಿಯ ಸರ್ಕಾರದ ಬಗ್ಗೆ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡ್ತೀರಿ. ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ನರೇಂದ್ರ ಮೋದಿ ಬಗ್ಗೆ ಮಾತನಾಡ್ಲಿಕ್ಕೆ ನೀವು? ಏನಿದೆ ಸಿದ್ದರಾಮಯ್ಯ ಅವರಿಗೆ? ಯಾವ ನೈತಿಕತೆ ಇಟ್ಕೊಂಡಿದ್ದಾರೆ?
ಇಷ್ಟಕ್ಕೆ ಸುಮ್ಮನಾಗದ kumaraswamy ಸಾಲು ಸಾಲು ಟ್ವೀಟ್ ಬೇರೆ ಹಾಕಿದ್ರು.
ಶ್ರೀಮಾನ್ ಸಿದ್ದರಾಮಯ್ಯನವರೇ, ನಿಮ್ಮ ಸಿದ್ವಿಲಾಸಕ್ಕೆ ಉಘೇ ಉಘೇ ಎನ್ನಲೇಬೇಕು. ಅಂದು ಹಗರಣಗಳಿಂದ ಪಾರಾಗಲು ಲೋಕಾಯುಕ್ತಕ್ಕೆ ಸಮಾಧಿ ಕಟ್ಟಿ ಎಸಿಬಿ ರಚನೆ ಮಾಡಿಕೊಂಡ್ರಿ. ಇಂದು ಮುಡಾ ಹಗರಣದಿಂದ ಬಚಾವಾಗಲು ನಿಮಗೀಗ ಅದೇ ಲೋಕಾಯುಕ್ತವೇ ಗತಿ. ಕರ್ಮ ಹಿಟ್ಬ್ಯಾಕ್ ಎಂದ್ರೆ ಇದೇ ಅಲ್ವೇ ಸಿದ್ದರಾಮಯ್ಯನವರೇ?
ಹೀಗಂತ ಎಕ್ಸ್ನಲ್ಲಿ ಕೇಂದ್ರ ಸಚಿವ kumaraswamy ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾ ಇರೋ ಬಿಜೆಪಿ ನಾಯಕರು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸತ್ಯಕಥೆ ಆಧರಿಸಿದ ಭಂಡರಾಮಯ್ಯ ತೆರೆಗೆ ಅಪ್ಪಳಿಸಿದೆ. ರಾಹುಲ್ ಗಾಂಧಿ ನಿರ್ದೇಶನದ ಭಂಡರಾಮಯ್ಯಗೆ ನಿರ್ಮಾಣ ಐಎನ್ಸಿ ಕರ್ನಾಟಕ, ನಿರ್ಮಾಪಕ ಭೈರತಿ ಸುರೇಶ್, ವಿತರಕ ಡಿಕೆ ಶಿವಕುಮಾರ್ ಎಂದು ಬಾಣ ಬಿಟ್ಟಿದೆ. ಶಾಸ್ತ್ರ ಹೇಳಿ ಬದನೆಕಾಯಿ ತಿನ್ನುವ ಭ್ರಷ್ಟ ಸಿದ್ದರಾಮಯ್ಯನವರೇ ಉತ್ತರಿಸುವ ಧಮ್ಮಿದ್ಯಾ ಅಂತ ಬಿಜೆಪಿ 5 ಪ್ರಶ್ನೆಗಳನ್ನ ಕೇಳಿದೆ. ನಿಮ್ಮಲ್ಲಿ ಒಂದು ಕಪ್ಪು ಚುಕ್ಕೆಯೂ ಇಲ್ಲದಿದ್ರೆ ಸಿಬಿಐಗೆ ಅಂಕುಶ ಹಾಕುವ ಅಡ್ಡದಾರಿ ಹುಡುಕಿದ್ಯಾಕೆ? ತಮ್ಮದೇನೂ ತಪ್ಪಿಲ್ಲದಿದ್ರೆ ಸಿಬಿಐ ತನಿಖೆಗೆ ಹೆದರುತ್ತಿರೋದ್ಯಾಕೆ? ಅಂದು ಅಧಿವೇಶನದಲ್ಲಿ ಚರ್ಚಿಸದೆ ಪಲಾಯನ ಮಾಡಿದ್ರಿ, ಇಂದು ತನಿಖೆ ಎದುರಿಸದೆ ಓಡುತ್ತಿರುವುದ್ಯಾಕೆ? ಭ್ರಷ್ಟಾಚಾರ ಸಾಬೀತಾದ್ರೂ ನಾನವನಲ್ಲ ನಾನವನಲ್ಲವೆಂದು ರಾಜೀನಾಮೆ ನೀಡದೆ ಭಂಡತನ ಮೆರಿತಾ ಇರೋದ್ಯಾಕೆ? ನೈತಿಕತೆ ಮರೆತು ಫೆವಿಕಾಲ್ ಹಾಕೊಂಡು ಸಿಎಂ ಕುರ್ಚಿಯಲ್ಲಿ ಕುಳಿತುಕೊಂಡಿದ್ಯಾಕೆ ಅಂತ ಕೇಳಿದೆ. ಸಿದ್ದರಾಮಯ್ಯ ಭಂಡತನ ಬಿಟ್ಟು ರಾಜೀನಾಮೆ ಕೊಡ್ಲಿ ಅಂತ ಕಮಲ ಕಲಿಗಳು ಕೇಳ್ತಾನೆ ಇದ್ದಾರೆ.
ಈ ಮೂಡ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ, ನಾ ಸತ್ಯ ಹರಿಶ್ಚಂದ್ರ, ನಾ ಸತ್ಯ ಹರಿಶ್ಚಂದ್ರ ಅಂತ ಅನ್ಕೊಂಡೇ ಬಂದರು. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಇಷ್ಟು ಹಿರಿತನಕ್ಕೆ, ಅನುಭವಕ್ಕೆ ಸಂಪೂರ್ಣವಾಗಿ ಸ್ವಯಂ ಸ್ವಂತ ಅವರು ಮಸಿ ಅವರೇ ಬಳ್ಕೊಂಡ್ಬಿಟ್ಟಿದ್ದಾರೆ. ಮಸಿ ಬಳ್ಕೊಂಡ್ಬಿಟ್ಟು ಇವತ್ತು ನಾನು ಮಸಿ ಇಲ್ಲ ಅಂತ ಹೇಳ್ಕೊಳಕ್ ಹೋಗ್ತಿದ್ದಾರೆ.
ಈ ಥರ ಆಪಾದನೆಗಳಿಗೆ ನಾನು ಸಿಕ್ಕಾಕ್ಕೊಳಲ್ಲ ಅಂತ ಹೇಳಿದರು. ಇವಾಗ ಸಿಕ್ಕಾಕೊಂಡಿದ್ದಾರೆ. ಅದರಿಂದ ಇಲ್ಲಿ ಪ್ರಶ್ನೆ, ನಾವು ಯಾಕೆ ರಾಜೀನಾಮೆ ಕೇಳ್ತೀರಿ? ನೀವೇ ಅಪರಾಧಿ ಸ್ಥಾನದಲ್ಲಿದ್ದು ನೀವೇ ತನಿಖೆ ಮಾಡಿದ್ರೆ ಹೆಂಗೆ? ಅದರಿಂದ ರಾಜೀನಾಮೆ ಅಷ್ಟೇ.
ಅವ್ರ ಕಾಲ ಮೇಲೆ ಅವರೇ ಕಲ್ಲು ಹಾಕೋತವ್ರೆ. ರಾಜ್ಯ ಸರ್ಕಾರದ ಅಧಿಕಾರವನ್ನು ಅವರೇ ಬೇಡ ಅಂದಾಗ ಅದು ನ್ಯಾಯಾಂಗ ಇದೆ, ಮತ್ತು ಮೇಲ್ಗಡೆನೂ ಇನ್ನೊಂದಿದೆ. ಇವೆಲ್ಲವೂ ಕೂಡ ದಿಢೀರ್ನೆ ತೆಗೆದುಕೊಳ್ಳೋ ತೀರ್ಮಾನ ಏನಾಯ್ತದೆ ಹೇಳಿ? ಅದು ಆಗಬಾರ್ದಾಗಿತ್ತು. ಅದು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ಲ.
ಸಿದ್ದರಾಮಯ್ಯಗೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ ಅಂತ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸಲಹೆ ಕೊಟ್ರು.
ವಿಚಾರಣೆ ಕೂಡ ಪ್ರಾಸಿಕ್ಯೂಷನ್ ಒಂದು ಭಾಗ. ವಿಚಾರಣೆ ಆದ ನಂತರ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಆದ ನಂತರ ಸಾಕ್ಷಿಗಳನ್ನ ಕೋರ್ಟಲ್ಲಿ ಎವಿಡೆನ್ಸ್ ರೆಕಾರ್ಡ್ ಮಾಡ್ತಾರೆ. ವಿಚಾರಣೆ ಮಾಡುವಂತಹ ಸಂಸ್ಥೆ ನಿಮ್ಮ ಕೈಯಲ್ಲಿ ಇರುವಾಗ ನೀವು ಅಂತಹ ಹುದ್ದೆ, ದೊಡ್ಡ ಹುದ್ದೆಯಲ್ಲಿ ಇರುವುದು ಸರಿಯಲ್ಲ. ಮತ್ತೆ ಬಂದು ಮೌಲ್ಯದ ಆಧಾರದ ಮೇಲೆ ಕೂಡ ನೀವು ರಾಜೀನಾಮೆ ಕೊಡಬೇಕು ಅನ್ನೋದು ನನ್ನ ವಿಚಾರ.
ಕಪ್ಪು ಚುಕ್ಕೆ ಇಲ್ಲದ ನಾಯಕ ಸಿದ್ದರಾಮಯ್ಯ ಮೇಲೆ ಕಪ್ಪು ಚುಕ್ಕೆ ಬಿದ್ದಾಗಿದೆ. ಅಳಿಸಿ ಹೋಗುತ್ತಾ ಹಾಗೆ ಉಳಿದು ಬಿಡುತ್ತಾ ಅನ್ನೋದನ್ನ ಕೋರ್ಟ್ ತೀರ್ಮಾನಿಸಬೇಕು.
Bureau report, News18.
ಹೀಗೆ ಒಂದ್ ಕಡೆ ಬಿಜೆಪಿಯವರು ಮುಖ್ಯಮಂತ್ರಿಯವರ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ, ಆಗ್ರಹಿಸ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋಲ್ಲ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಇದರ ನಡುವೆನೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಸಿಎಂ ಬೆಂಬಲಕ್ಕೆ ನಿಂತಿದ್ದಾರೆ. ಸಿಎಂ ರಾಜೀನಾಮೆಯನ್ನ ಕೊಡೋದಿಲ್ಲ, ಕಾಂಗ್ರೆಸ್ ಅವರ ಪರವಾಗಿದೆ ಅನ್ನುವಂತಹ ಮಾತನ್ನ ಖರ್ಗೆ ಅವರು ಹೇಳ್ತಿದ್ದಾರೆ.
ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು?
ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಆರೋಪಿ ಆಗ್ತಿದ್ದಂತೆ ಬಿಜೆಪಿಯವರು ರಾಜೀನಾಮೆ ಕೇಳುತ್ತಿದ್ದಾರೆ. ಎಫ್ಐಆರ್ ಆಗ್ತಿದ್ದಂತೆ ರಾಜೀನಾಮೆ ಕೂಗು ಜೋರಾಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲೂ ಮುಡಾ ಪ್ರಕರಣ ಜೋರಾಗೇ ಸದ್ದು ಮಾಡ್ತಿದೆ. ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡಲ್ಲ ಅಂತಿದ್ದಾರೆ.
ರಾಜೀನಾಮೆ ಯಾಕೆ ಕೊಡ್ಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು, ರಾಜೀನಾಮೆ ಕೊಡೋ ಪ್ರಶ್ನೆ. ಈಗ ತಾಳಿ, kumaraswamy ಯಾರ ಸರ್ಕಾರದಲ್ಲಿ ಇರೋದು? ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ರಿ? ಅವ್ರ ಮೇಲೆ ಬೈಲ್ ಮೇಲೆ ಇದಾರಲ್ಲ ಅವರು FIR ಆಗಿ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಅನೇಕ ತಪ್ಪುಗಳು ಮಾಡಿರೋರು ಅವರು ಅಧಿಕಾರದಲ್ಲಿರುವಾಗ ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥವ್ನು ತೋರಿಸ್ಲಿ ನೋಡೋಣ. ಹೇಳ್ತೀನಿ ಅಂತ ಹೇಳಿದೀನಿ, ಅದಕ್ಕೆ ಸನ್ಮಾನ ಮಾಡ್ತೀನಿ, ಅವ್ರು ತೋರಿಸ್ಲಿ ಅವ್ರು. ಇದು ರಾಜಕೀಯ ಕೇಸ್ಗಳು ಇವತ್ತು ಮೊದಲನೇ ಸಾರಿ ನನ್ನ ಮೇಲೆ ಹಾಕಿದ್ರು. ರಾಜಕೀಯ ಕೇಸ್ಗಳು, ಪ್ಲೀಸ್ ಅಂಡರ್ಲೈನ್, ರಾಜಕೀಯ ಕೇಸ್ ಹಾಕಿರೋದು ಇದೇ ಮೊದಲನೇ ಸಾರಿ.
ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಅಂತಿದ್ದಾರೆ, ರಾಜೀನಾಮೆ ಕೊಡಲ್ಲ ಅಂತಿದ್ದಾರೆ. ಆದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಎಬ್ಬಿಸಿದೆ. ಸಿದ್ದರಾಮಯ್ಯ ಇರಲಿ ಬಿಡಲಿ, ಪಕ್ಷ ಇದ್ದೇ ಇರುತ್ತೆ. ಸಿಎಂ ರಾಜೀನಾಮೆಯ ಸುಳಿವು ಕೊಟ್ರ ಖರ್ಗೆ. ಸಿದ್ದರಾಮಯ್ಯ ಇರಲಿ ಬಿಡಲಿ, ಪಕ್ಷ ಇದ್ದೇ ಇರುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು. ಇದು ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಕೊಟ್ಟ ಹೇಳಿಕೆ.
See, don't target a particular person to damage his image. Through him, the party will also be damaged. Your interest is to damage the Congress party, not the individual. He may be here today or may not be. Party will continue. That to just to destroy Congress party and the Congress party's base votes, they want to destroy. That's why they are doing this. Okay, let law will take its own course. When situation comes, we will examine at that time.
ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯ ಕುರ್ಚಿ ಬಗ್ಗೆ ಮಾತಾಡಿದ್ರೋ ಆಗಲೇ ಪ್ರಶ್ನೆಗಳು ಉದ್ಭವಿಸೋಕೆ ಶುರುವಾಯಿತು. ಪರಿಸ್ಥಿತಿ ಬಂದ್ರೆ ಪರಿಶೀಲನೆ ಮಾಡ್ತೀವಿ ಅಂದ್ರೋ ಅಲ್ಲಿಗೆ ರಾಜೀನಾಮೆ ರಾಜಕೀಯದ ಸುತ್ತ ಮತ್ತಷ್ಟು ಪ್ರಶ್ನೆಗಳು ಜನ್ಮ ತಾಳಿದ್ವು. ಕೊನೆಗೆ ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯನವರ ಜೊತೆಗಿದ್ದೀವಿ, ಅವರಿಗೆ ಬೆಂಬಲ ಕೊಟ್ಟಿದ್ದೀವಿ ಅಂತ ಸಮಾಧಾನದ ಮಾತನ್ನೂ ಆಡಿದ್ರು.
And that is hypothetical question, don't We are standing with him. We will support him because he represents the party.
ಸಿದ್ದರಾಮಯ್ಯನವರ ರಾಜೀನಾಮೆ ಪಡೆದರೂ ಕಷ್ಟ, ಪಡೆಯದೇ ಇದ್ರೂ ಕಷ್ಟ. ಅಂಥ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಎಐಸಿಸಿ ನಾಯಕರು. ಸಿದ್ದು ರಾಜೀನಾಮೆ ಕೊಟ್ರೆ ಕಾಂಗ್ರೆಸ್ಗೆ ನಷ್ಟ ಅಂತ ನೋಡೋದಾದ್ರೆ, 1, ಸಿದ್ದರಾಮಯ್ಯ ಬೆಂಬಲಿತ ಶಾಸಕರು ಬಂಡೇಳಬಹುದು. 2, ಬಂಡೆದ್ದ ಶಾಸಕರಿಗೆ ಬಿಜೆಪಿ ಜೆಡಿಎಸ್ ಗಾಳ ಹಾಕಬಹುದು. 3, ಅಹಿಂದ ನಾಯಕನಿಗೆ ಅವಮಾನಿಸಿದ ಆರೋಪ ಹೊರಬೇಕು. 4, ಚುನಾವಣೆಗಳಲ್ಲಿ ಅಹಿಂದ ಮತಗಳು ಕೈತಪ್ಪುವ ಭಯಾನೂ ಇದೆ. 5, ರಾಜ್ಯ ಸರ್ಕಾರ ಪತನವಾಗುವ ಆತಂಕನೂ ಕಾಂಗ್ರೆಸ್ನಲ್ಲಿದೆ. ಇನ್ನೂ ಸಿದ್ದು ರಾಜೀನಾಮೆ ಕೊಡದಿದ್ರೂ ಕಾಂಗ್ರೆಸ್ಗೆ ಹೇಗೆ ಕಷ್ಟ ಎದುರಾಗಬಹುದು ಅಂತ ನೋಡಿದ್ರೆ, 1, ಆಡ್ಕೊಳ್ಳೋರ ಬಾಯಿಗೆ ಆಹಾರ ಆಗ್ತಾ ಇರಬೇಕಾಗುತ್ತೆ. 2, ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಯವರಿಗೆ ಬ್ರಹ್ಮಾಸ್ತ್ರ ಕೊಟ್ಟಂತಾಗುತ್ತೆ. 3, ಭ್ರಷ್ಟಾಚಾರ ವಿರುದ್ಧದ ಹೋರಾಟ ಅಂತಿರೋ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆಯಾಗುತ್ತೆ. ಕೊನೆಗೆ ಸ್ವಪಕ್ಷದವರು ನೈತಿಕತೆ ಬಗ್ಗೆ ಪ್ರಶ್ನೆ ಎತ್ತಬಹುದು. ಒಂದು ವೇಳೆ ಆರೋಪ ಸಾಬೀತಾದ್ರಂತೂ ದೊಡ್ಡ ಮುಜುಗರ ಎದುರಿಸಬೇಕಾಗುತ್ತೆ. ಎಲ್ಲವನ್ನ ಅಳೆದು ತೂಗಿ ಲೆಕ್ಕ ಹಾಕ್ತಿರೋ ಕಾಂಗ್ರೆಸ್ ಹೈಕಮಾಂಡ್ ಸದ್ಯಕ್ಕೆ ಮೌನಕ್ಕೆ ಶರಣಾಗಿದೆ. ಕೋರ್ಟ್ ತೀರ್ಪು ಬಂದ ಮೇಲೆ ನಿರ್ಧಾರ ಮಾಡೋ ಲೆಕ್ಕಾಚಾರ ಹಾಕಿದೆ. ಒಟ್ನಲ್ಲಿ ಕಾಂಗ್ರೆಸ್ಗೆ ಬಿಸಿತುಪ್ಪ ಬಾಯಲ್ಲಿದ್ದು ನುಂಗಂಗೂ ಇಲ್ಲ, ಉಗಳಂಗೂ ಆಗದ ಪರಿಸ್ಥಿತಿ. ಚಿದಾನಂದ ಪಟೇಲ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Bengaluru.
ಇನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದ ಸಿದ್ಧಾರ್ಥ ಟ್ರಸ್ಟ್ಗೆ ಸಿಎ ಸೈಟ್ ಕೊಟ್ಟಿರುವಂತಹ ವಿವಾದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡೆರಡು ಸಲ ಭೂಮಿ ಮಂಜೂರಾಗಿದೆ ಅದೇ ಟ್ರಸ್ಟ್ಗೆ ಅನ್ನುವಂತಹ ಆರೋಪವೂ ಕೂಡ ಕೇಳಿಬಂದಿದೆ. ಬೆಂಗಳೂರಿನಲ್ಲಿ ಖರ್ಗೆ ಅವರ ಟ್ರಸ್ಟ್ ಅಕ್ರಮವಾಗಿ 240 ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವಂತಹ ಭೂಮಿಯನ್ನು ಪಡೆದಿದೆ ಅಂತ ಬಿಜೆಪಿ ನಾಯಕ ಲೋಕಾಯುಕ್ತದಲ್ಲಿ ದೂರು ಸಲ್ಲಿಸಿದ್ದಾರೆ.
ಒಂದೇ ಟ್ರಸ್ಟ್, ಒಂದೇ ಕಾರಣ, ಎರಡೆರಡು ಭೂಮಿ. ಮುಡಾ ರೀತಿಯಲ್ಲೇ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಅವರ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಅವರ ಕುಟುಂಬದ ಮೇಲೆ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ. 394 ಪುಟಗಳ ದಾಖಲೆ ಸಮೇತ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದಾರೆ ಬಿಜೆಪಿ ನಾಯಕ ಎನ್ಆರ್ ರಮೇಶ್. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪುತ್ರರಾದ ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಖರ್ಗೆ, ಪತ್ನಿ ರಾಧಾಬಾಯಿ ಖರ್ಗೆ, ಅಳಿಯ ರಾಧಾಕೃಷ್ಣ ಕುಟುಂಬದ ಹೆಸರಿನಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಇದೆ. ಈ ಟ್ರಸ್ಟ್ ಮೂಲಕ ಸರ್ಕಾರಿ ಜಮೀನನ್ನ ಸುಳ್ಳು ಹೇಳಿ ಪರಾಭಾರೆ ಮಾಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ದೂರುದಾರ ಎನ್ಆರ್ ರಮೇಶ್ ಮಾತನಾಡಿ, ಇದು ಮುಡಾಗಿಂತಲೂ ಬಹುದೊಡ್ಡ ಹಗರಣ ಅಂದ್ರು. ಒಂದೇ ಕಾರಣಕ್ಕೆ ಎರಡೆರಡು ಬಾರಿ ಸರ್ಕಾರಿ ಭೂಮಿಯನ್ನ ಪರಾಭಾರೆ ಮಾಡಿಸಿಕೊಂಡಿದ್ದಾರೆ. ಆದ್ರೆ ಒಂದೇ ಉದ್ದೇಶಕ್ಕೆ ಒಂದೇ ಸಂಸ್ಥೆ ಎರಡೆರಡು ಸರ್ಕಾರಿ ಭೂಮಿ ಪಡೆಯುವ ಹಾಗಿಲ್ಲ. ಹೀಗಾಗಿ ವ್ಯವಸ್ಥಿತವಾಗಿ ಸರ್ಕಾರಿ ಜಮೀನನ್ನ ಈ ಕುಟುಂಬ ತಮ್ಮ ರಾಜಕೀಯ ಅಧಿಕಾರ ಬಳಸಿಕೊಂಡು ಕಬಳಿಸಿದೆ. ಈ ಪ್ರಕರಣದ ಬಗ್ಗೆಯೂ ಪ್ರಾಸಿಕ್ಯೂಷನ್ ನೀಡಬೇಕು ಅಂದ್ರು.
2010ರಲ್ಲಿ ಬೆಂಗಳೂರಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮೂಲಕ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಆ ಒಂದು ಕಾರಣವನ್ನು ಹೇಳಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅವರು ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ಅರ್ಜಿಯನ್ನು ಸಲ್ಲಿಸಿ ಆ ಒಂದು ಅವರ ಅರ್ಜಿಯನ್ನು ಅನುಮೋದನೆ ಮಾಡುತ್ತೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. 2014ರಲ್ಲಿ ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾಗಿರ್ತಕ್ಕಂಥ BTM ಬಡಾವಣೆಯ 4ನೇ ಹಂತದಲ್ಲಿ ಒಂದು CA ನಿವೇಶನ 5, ಸುಮಾರು 86,500 ಚದುರಡಿಗಳಷ್ಟು ವಿಸ್ತೀರ್ಣದ, ಹತ್ರತ್ರ ಅದು 2 ಎಕರೆಗಳಷ್ಟು ವಿಸ್ತೀರ್ಣ. ಪ್ರಸ್ತುತ ಅದರ ಮಾರುಕಟ್ಟೆ ಮೌಲ್ಯ ಸುಮಾರು 150 ಕೋಟಿಗೂ ಅಧಿಕವಾಗಿರ್ತಕ್ಕಂಥ ಆ ಒಂದು CA ನಿವೇಶನವನ್ನು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲ ಬಾರಿ ಅದು ಮುಖ್ಯಮಂತ್ರಿಗಳಾಗಿದ್ದಂಥ 2014ರಲ್ಲಿ ಅವರಿಗೆ ಹಂಚಿಕೆ ಮಾಡಿ ಅವರಿಗೆ ಕ್ರಯಪತ್ರವನ್ನು ಕೂಡ ಮಾಡಿಕೊಳ್ಳುತ್ತೆ. ಅಲ್ಲಿ ಅವರು ಆ ಒಂದು ಯಾವ ಉದ್ದೇಶಕ್ಕೆ ಆ ಒಂದು CA ನಿವೇಶನವನ್ನು ಪಡ್ಕೊಂಡಿದ್ರು ಆ ಉದ್ದೇಶವನ್ನು ಇಲ್ಲಿ ತನಕ ಅವ್ರು ಈಡೇರಿಸಿಲ್ಲ. 3 ವರ್ಷಗಳೊಳಗಾಗಿ ಅವರ ಉದ್ದೇಶವನ್ನು ಈಡೇರಿಸಬೇಕಾಗಿತ್ತು.
2014ರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಕುಟುಂಬ ಸಿದ್ಧಾರ್ಥ ಟ್ರಸ್ಟ್ ಶೈಕ್ಷಣಿಕ ನೆಪ ನೀಡಿ ಬಿಡಿಎಗೆ ಅರ್ಜಿ ಹಾಕಿದ್ರು. ಬಿಡಿಎಯಿಂದ ಬಿಟಿಎಂ 4ನೇ ಸ್ಟೇಜಿನ 2ನೇ ಬ್ಲಾಕ್ನಲ್ಲಿ 2 ಎಕರೆಯಷ್ಟು ಸಿಎ ನಿವೇಶನವನ್ನ ಪರಾಭಾರೆ ಮಾಡಿಸಿಕೊಂಡಿದ್ದರಂತೆ. ಈಗ 10 ವರ್ಷಗಳ ಬಳಿಕ ಮತ್ತೆ ಅದೇ ಶೈಕ್ಷಣಿಕ ನೆಪದಲ್ಲಿ ಬಾಗಲೂರು ಬಳಿ 5 ಎಕರೆಯಷ್ಟು ಕೆಐಎಡಿಬಿ ಭೂಮಿಯನ್ನ ಮತ್ತೆ ಅದೇ ಟ್ರಸ್ಟ್ ಹೆಸರಿಗೆ ಬರೆಸಿಕೊಳ್ಳಲಾಗಿದೆ. ಆದರೆ ಈ ಹೊಸ ಪರಾಭಾರೆ ವೇಳೆ ಹಳೆಯ ಬಿಡಿಎ ನಿವೇಶನ ಪಡೆದುಕೊಂಡಿರುವ ಬಗ್ಗೆ ಮಾಹಿತಿ ಮುಚ್ಚಿಟ್ಟಿದ್ಯಂತೆ ಖರ್ಗೆ ಕುಟುಂಬ.
ಸುಮಾರು 2 ಎಕರೆಗಳಷ್ಟು ವಿಸ್ತೀರ್ಣದ 86,500 ಚದುರಡಿಗಳಷ್ಟು ವಿಸ್ತೀರ್ಣದ ಪ್ರಸ್ತುತ ಮಾರುಕಟ್ಟೆ ಮೌಲ್ಯ 150 ಕೋಟಿ ರೂಪಾಯಿಗಳು ಅಧಿಕವಾಗಿರ್ತಕ್ಕಂಥ ಒಂದು ಬೃಹತ್ತಾದಂಥ CA ನಿವೇಶನವನ್ನು ಮಂಜೂರು ಮಾಡಿ 2014ರಲ್ಲಿ ಹಂಚಿಕೆ ಪತ್ರವನ್ನು ಕೊಟ್ಟು ಅವರಿಗೆ ಗುತ್ತಿಗೆ ಕರಾರು ಪತ್ರವನ್ನು ಕೂಡ ಮಾಡಿಕೊಟ್ಟಿದೆ. ಈ ಕ್ಷಣದವರೆಗೆ ಆ ಒಂದು ಸ್ವತ್ತಿನಲ್ಲಿ ಅವರೇ ಅವರ ಸುಪರ್ದಿಯಲ್ಲಿದ್ದು ಈ ವರ್ಷದ BBMP ತೆರಿಗೆಯನ್ನು ಕೂಡ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಹೆಸರಿನಲ್ಲಿ ಅವರು ಪಾವತಿ ಮಾಡಿದ್ದಾರೆ.
ಖರ್ಗೆ ಕುಟುಂಬದ ಮೇಲೆ ರಾಜ್ಯಪಾಲರಿಗೆ ದೂರು ನೀಡಲು ಎನ್ಆರ್ ರಮೇಶ್ ದಾಖಲೆ ರೆಡಿ ಮಾಡುತ್ತಿದ್ದಾರೆ. ಕೊಟ್ರೆ ಕೊಡ್ಲಿ, ಗವರ್ನರ್ ಅವರ ತಾಳಕ್ಕೆ ಕುಣಿಯೋರಲ್ವಾ ಅಂತ ಪ್ರಿಯಾಂಕ್ ಖರ್ಗೆ ವ್ಯಂಗ್ಯ ಮಾಡಿದ್ರು.
ಅಯ್ಯೋ ಕೊಡ್ಲಿ ಸರ್, ಯಾರು ಬೇಡ ಅಂದಿದ್ದಾರೆ. ದಯವಿಟ್ಟು ಎಲ್ಲ ಪ್ರಕರಣಗಳು ನಮ್ಮ ಇವ್ರಿಗೆ ಕೊಡಿ, ರಾಜ್ಯಪಾಲರಿಗೆ. ಹೆಂಗನ ರಾಜ್ಯಪಾಲರು ನೀವು ಹಾಕಿರೋ ತಾಳಕ್ಕೆ ಕುಣಿತಾ ಇದ್ದಾರೆ, ಕೊಡ್ಲಿ. ಇನ್ನೊಂದು ಪ್ರಾಸಿಕ್ಯೂಷನ್ಗೆ ಕೊಡ್ಲಿ, ಯಾರು ಹಂಚ್ತಾ ಇದ್ದಾರೆ.
ಸಿಎಂ ಸಿದ್ದರಾಮಯ್ಯ ಭೂಚಕ್ರಕ್ಕೆ ಸಿಲುಕಿ ಒದ್ದಾಡುತ್ತಿದ್ದಾರೆ. ಈಗ ಎಐಸಿಸಿ ಅಧ್ಯಕ್ಷ ಖರ್ಗೆ ಕುಟುಂಬಕ್ಕೆ ಭೂಕಂಟಕ ಶುರುವಾಗ್ತಿದೆ. ಖರ್ಗೆ ಕುಟುಂಬಕ್ಕೆ ಭೂಮಿ ಪರಾಭಾರೆಗೆ ಸಹಕರಿಸಿದ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ಗೂ ಕಂಟಕ ಶುರುವಾಗುತ್ತಾ ಅನ್ನೋದೇ ಈಗಿರುವ ಯಕ್ಷಪ್ರಶ್ನೆ. ಆಶಿಕ್ ಮುಲ್ಕಿ, News18, Bengaluru.
ನಟ ದರ್ಶನ್ ಹಾಗೂ ಪವಿತ್ರಾಗೆ ಜಾಮೀನು ಸಿಗುವ ಹಾಗೆ ಕಾಣ್ತಾ ಇಲ್ಲ. ಇವತ್ತು ಹೊರಗೆ ಬರ್ತೀವಾ ಅಂತ ಕಾದು ಕುಳಿತಿದ್ದಂತಹ ಸುಬ್ಬಾ ಸುಬ್ಬಿಗೆ ಮತ್ತದೇ ನಿರಾಸೆ ಕಾದಿತ್ತು. ಜಾಮೀನು ಭವಿಷ್ಯ ಸೋಮವಾರಕ್ಕೆ ಶಿಫ್ಟ್ ಆಗ್ತಾ ಇದ್ದಂತೆಯೇ ಮಂಡಿ ಬಿಸಿ ಜಾಸ್ತಿಯಾಗಿದೆ.
ದರ್ಶನ್ ಹಾಗೂ ಪವಿತ್ರ ಗೌಡ ಜಾಮೀನಿಗಾಗಿ ಕೋರ್ಟ್ ಮೆಟ್ಟಿಲೇರಿ ವಾರದ ಮೇಲಾಯಿತು. ಇವತ್ತು ಹೊರಗ್ ಬರ್ತೀವಿ, ನಾಳೆ ಹೊರಗ್ ಬರ್ತೀವಿ ಅಂತ ಕಾದಿದ್ದೇ ಬಂತು. ಸೆರೆವಾಸ ಮಾತ್ರ ತಪ್ತಿಲ್ಲ. ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆಗೆ ಬರ್ತಿದ್ದಂತೆ ಎಸ್ಪಿಪಿ ಪ್ರಸನ್ನಕುಮಾರ್ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ರು. ಹೀಗಾಗಿ ದರ್ಶನ್ ಪರ ವಕೀಲರು ಸೋಮವಾರ ವಾದ ಮಂಡನೆ ಮಾಡುವುದಾಗಿ ಮನವಿ ಮಾಡಿದ್ರಿಂದ ಸೋಮವಾರಕ್ಕೆ ವಿಚಾರಣೆ ಮುಂದೂಡಲಾಯಿತು. ನಂತರ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಶುರುವಾಯಿತು. ಈ ವೇಳೆ ವಾದ ಮಂಡಿಸಿದ ಟಾಮಿ ಸೆಬಾಸ್ಟಿಯನ್ ತಮ್ಮ ಕಕ್ಷಿದಾರೆ ಪವಿತ್ರಾಗೆ ಜಾಮೀನು ನೀಡುವಂತೆ ಮನವಿ ಮಾಡಿದ್ರು. ಹಾಗಾದ್ರೆ ಪವಿತ್ರ ಪರ ವಕೀಲರು ಏನೆಲ್ಲ ವಾದ ಮಂಡಿಸಿದ್ರು ಅಂತ ನೋಡೋದಾದ್ರೆ, ಆರೋಪಿ ನಂಬರ್ 2 ಸ್ಥಾನದಲ್ಲಿರೋ ದರ್ಶನ್ ಪವಿತ್ರಾರ ಲವ್ವರ್. ಹೀಗಾಗಿ ಅವರು ಕರ್ಕೊಂಡು ಹೋಗಿದ್ದಕ್ಕಾಗಿ ಪವಿತ್ರ ಹೋಗಿದ್ದಾರೆ. ಈ ವೇಳೆ ಚಪ್ಪಲಿಯಲ್ಲಿ ಹೊಡೆದಿದ್ದಾರಷ್ಟೇ. ಕೊಲೆಯಲ್ಲಿ ಪವಿತ್ರ ಗೌಡ ಭಾಗಿಯಾಗಿಲ್ಲ, ಯಾವುದೇ ಆಯುಧದಿಂದಲೂ ಹೊಡೆದಿಲ್ಲ. ಕೃತ್ಯದಲ್ಲಿ A1 ಪಾತ್ರ ಹೆಚ್ಚೇನೂ ಇಲ್ಲ. ಹೀಗಾಗಿ ಜಾಮೀನು ನೀಡಬೇಕು. ಸೆಬಾಸ್ಟಿಯನ್ ಅವರ ವಾದ ಮುಗಿಯುತ್ತಿದ್ದಂತೆ ಎಸ್ಪಿಪಿ ಸೋಮವಾರ ಪ್ರತಿವಾದ ಮಂಡಿಸೋದಾಗಿ ಹೇಳಿದ್ರು. ಹೀಗಾಗಿ ಜಾಮೀನು ಅರ್ಜಿ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಲಾಯಿತು. ಸೋಮವಾರ ಎಲ್ಲ ಆರೋಪಿಗಳ ವಿರುದ್ಧ ಎಸ್ಪಿಪಿ ವಾದ. ಸ್ವಾಮಿ ಕೊಲೆ ಕೇಸ್ನ ಆರೋಪ ಹೊತ್ತಿರೋ ದರ್ಶನ್ ಪವಿತ್ರ ಜೊತೆಗೆ ಒಟ್ಟು 7 ಆರೋಪಿಗಳು ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ದರ್ಶನ್ ಹಾಗೂ ಪವಿತ್ರ ವಿಚಾರಣೆ ಸೋಮವಾರಕ್ಕೆ ಶಿಫ್ಟ್ ಆಗಿದೆ. ಹಾಗೆಯೇ A8 ಆಗಿರೋ ರವಿಶಂಕರ್ ಅರ್ಜಿ ವಿಚಾರಣೆಯು ಸೋಮವಾರವೇ ನಡೆಯಲಿದೆ. ಹಾಗಾದ್ರೆ ರವಿಶಂಕರ್ ಪರ ವಕೀಲ ರಂಗನಾಥ ರೆಡ್ಡಿ ಏನೆಲ್ಲ ವಾದ ಮಂಡಿಸಿದ್ರು ಅಂತ ನೋಡೋದಾದ್ರೆ, 8ನೇ ಆರೋಪಿಯಾಗಿರೋ ರವಿಶಂಕರ್ ಕೇವಲ ಇಟಿಯೋಸ್ ಕಾರು ಚಾಲಕ ಮಾತ್ರ. ಆತನಿಗೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡುವ ವಿಚಾರ ಗೊತ್ತಿರಲಿಲ್ಲ. ಕಾರು ಬಾಡಿಗೆಯ ಹಣದ ಆಸೆಗೆ ಬಂದಿದ್ದಾನೆ ಅಷ್ಟೇ. ಕಿಡ್ನಾಪ್ನಲ್ಲಾಗ್ಲಿ ಕೊಲೆಯಲ್ಲಾಗ್ಲಿ ಭಾಗಿಯಾಗಿಲ್ಲ. ಅಷ್ಟೇ ಯಾಕೆ, ಸಾಕ್ಷಿ ನಾಶದಲ್ಲೂ ಕಾರು ಚಾಲಕ ರವಿಶಂಕರ್ ಪಾತ್ರವಿಲ್ಲ. ಹೀಗಾಗಿ ಜಾಮೀನು ನೀಡಬೇಕು. ಹೀಗೆ ರವಿಶಂಕರ್ ಪರ ವಕೀಲ ರಂಗನಾಥ ರೆಡ್ಡಿ ವಾದ ಮಾಡಿ ಮುಗಿಸ್ತಿದ್ದಂತೆ ಎಸ್ಪಿಪಿ ಪ್ರಸನ್ನಕುಮಾರ್ ಸೋಮವಾರ ಪ್ರತಿವಾದ ಮಾಡೋದಾಗಿ ಮನವಿ ಮಾಡಿದ್ರು. ಹೀಗಾಗಿ ರವಿಶಂಕರ್ ಜಾಮೀನು ಅರ್ಜಿ ವಿಚಾರಣೆಯೂ ಕೂಡ ಸೋಮವಾರಕ್ಕೆ ಮುಂದೂಡಿಕೆಯಾಗಿದೆ. ಈ ಮಧ್ಯೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರೋ ವಿನಯ್ ಜಾಮೀನು ಅರ್ಜಿ ವಿಚಾರಣೆ ಅಕ್ಟೋಬರ್ 5ಕ್ಕೆ ಮುಂದೂಡಿಕೆಯಾಗಿದೆ. Manjunath N, crime bureau, News18, Bengaluru.
ರಾಜ್ಯದಲ್ಲಿ ಸದ್ಯ ಒಂದಾದ ಮೇಲೊಂದು ಎಫ್ಐಆರ್ಗಳು ದಾಖಲಾಗ್ತಾ ಇರುವಂತಹ ಲಕ್ಷಣ ಕಾಣ್ತಾ ಇದೆ. ಈಗ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ಐಆರ್ಗೆ ಆದೇಶ ಹೊರಬಿದ್ದಿದೆ. ಎಫ್ಐಆರ್ ದಾಖಲಿಸೋದಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ನೀಡಿರುವಂಥದ್ದು ಗೊತ್ತಾಗಿದೆ. ತಿಲಕ್ ನಗರ ಪೊಲೀಸರಿಗೆ ಈ ಆದೇಶವನ್ನ ನ್ಯಾಯಾಲಯ ಕೊಟ್ಟಿದೆ. ಬಹಳ ಮುಖ್ಯವಾಗಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ಗೆ ಯಾವ ರೀತಿಯಾದಂತಹ ಆದೇಶ ಆಯಿತು, ಅದೇ ಸ್ವರೂಪದಲ್ಲೇ ಈಗ ಆದೇಶ ಹೊರಬಿದ್ದಿದೆ.
ಚುನಾವಣಾ ಬಾಂಡ್ಗಳ ಮೂಲಕ ಹಣ ಸುಲಿಗೆ ಮಾಡಿದಂಥ ಆರೋಪ. ಎಫ್ಐಆರ್ ಕೋರಿ ಪಿಸಿಆರ್ ಅನ್ನ ಸಲ್ಲಿಸಿದ್ರು ಆದರ್ಶ ಅಯ್ಯರ್ ಅನ್ನೋರು. ಇದಕ್ಕೆ ಸಂಬಂಧಪಟ್ಟಂತಹ ವಾದ ಪ್ರತಿವಾದವನ್ನು ಆಲಿಸಿರುವಂತಹ ನ್ಯಾಯಾಲಯ ನಂತರ ಪ್ರಕರಣವನ್ನು ದಾಖಲಿಸಿಕೊಳ್ಳೋದಕ್ಕೆ ಆದೇಶವನ್ನು ನೀಡಿದೆ. ಐಪಿಸಿ ಸೆಕ್ಷನ್ 156 ಸಬ್ ಕ್ಲಾಸ್ 3, 383, 120B ಅಡಿಯಲ್ಲಿ ಎಫ್ಐಆರ್ಗೆ ಸೂಚನೆಯನ್ನು ನೀಡಲಾಗಿದೆ. ಮುಂದಿನ ಪ್ರಕರಣವನ್ನ ಅಕ್ಟೋಬರ್ 10ಕ್ಕೆ, ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ 10ಕ್ಕೆ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಈ ಮೂಲಕ ಈಗಾಗಲೇ ಮುಖ್ಯಮಂತ್ರಿಯವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇದೇ ಸಂದರ್ಭದಲ್ಲಿ ಈಗ ಕೇಂದ್ರ ಸಚಿವೆಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಈ ಒಂದು ಆರೋಪವನ್ನ ಮಾಡಲಾಗಿದೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ಗೆ ಆದೇಶ ನ್ಯಾಯಾಲಯದಿಂದ ಹೊರಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಮಹಿಷ ದಸರಾ ಆಚರಣಾ ಸಮಿತಿಯ ಆಹ್ವಾನ ಪತ್ರಿಕೆಯಲ್ಲಿ ಎಡವಟ್ಟಾಗಿದೆ. ಮೈಸೂರು ಬದಲಿಗೆ ಮಹಿಷೂರು ಎಂದು, ಚಾಮುಂಡಿ ಬೆಟ್ಟ ಬದಲಿಗೆ ಮಹಿಷ ಬೆಟ್ಟ ಎಂದು ಹೆಸರು ಮುದ್ರಿಸಿರುವುದು ಈಗ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಆಂಧ್ರಪ್ರದೇಶದ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ಅವರ ತಿರುಪತಿ ದೇಗುಲದ ಭೇಟಿ ರದ್ದಾಗಿದೆ. ಭದ್ರತೆ ಕಾರಣ ನೀಡಿ ತಿರುಮಲ ಭೇಟಿಗೆ ಸರ್ಕಾರ ಅವಕಾಶ ನಿರಾಕರಿಸಿದ್ದು, ನಾಯ್ಡು ಸರ್ಕಾರದ ಮೇಲೆ ಜಗನ್ ಆಕ್ರೋಶ ಹೊರಹಾಕಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಪಕ್ಷದ 13 ನಾಯಕರನ್ನ ಹರಿಯಾಣ ಕಾಂಗ್ರೆಸ್ ಉಚ್ಚಾಟನೆ ಮಾಡಿದೆ. ಪಕ್ಷದಲ್ಲಿ ಅಶಿಸ್ತನ್ನ ನಿಯಂತ್ರಿಸಲು 6 ವರ್ಷಗಳ ಕಾಲ ಉಚ್ಚಾಟಿಸಲಾಗಿದೆ ಎಂದು ಹರಿಯಾಣ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಉದಯ್ ಭಾನು ತಿಳಿಸಿದ್ದಾರೆ. ಕಾಂಗ್ರೆಸ್ ನಾಯಕಿ, ಮಾಜಿ ಕ್ರೀಡಾಪಟು ವಿನೇಶ್ ಫೋಗಟ್ಗೆ ರಾಷ್ಟ್ರೀಯ ಉದ್ದೀಪನ ಮದ್ದು ತಡೆ ಪ್ರಾಧಿಕಾರ ನೋಟಿಸ್ ನೀಡಿದೆ. ನಾಡಾ ನಡೆಸುವ ಪರೀಕ್ಷೆಯಿಂದ ತಪ್ಪಿಸಿಕೊಂಡಿದ್ದು ಏಕೆ ಎಂದು ಸ್ಪಷ್ಟನೆ ಕೇಳಿ ನೋಟಿಸ್ಗೆ ಉತ್ತರಿಸುವಂತೆ ಸೂಚಿಸಲಾಗಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.